ನಾವು ಬರ್ತೀವಿ, ಒಂದು ಮಾರ್ಚ್ ಮಾಡ್ತೀವಿ. ನೀವು ಮುಂದೆ ಹೋದ್ರೆ ಈ ಕಡೆ, ನಾವೆಲ್ಲ ಮುಂದೆ ಬರ್ತೀವಿ. ಒಂದು ರೌಂಡ್ ಆ ಕಡೆ ಹಾಕೊಂಡು ಹಿಂಗ್ ಬರ್ತೀವಿ.
ಏ ಅಣ್ಣ, ಸ್ವಲ್ಪ ಲೈಟ್ ಆಫ್ ಮಾಡೋಣ.
ಆಮೇಲೆ ಹೂ ಹಾಕೋಣ. ಹಾಕಿ ಇಲ್ಲಿ ನಿಂತ್ಕೊಂಡು ಮಾತಾಡೋದೆಲ್ಲ ಮಾಡೋಣ. ಮಾರ್ಚ್ಗೆ ದಯವಿಟ್ಟು ನೀವು ಈ ಕಡೆ ಬರ್ಬೇಕು ಮುಂದೆ.
ಅಣ್ಣ ಅಣ್ಣ ಒಂದ್ ನಿಮಿಷ ಲೈಟ್ ಆಫ್ ಮಾಡೋಣ.
ಮೀಡಿಯಾದವರು ಮೀಡಿಯಾದವರು ಈ ಕಡೆ ಬಂದ್ರೆ ನಾವು ಮಾರ್ಚ್ ಮಾಡ್ತೀವಿ.
ಅಣ್ಣ, ಸರ್ ಸರ್, ಆ ಫೋಟೋ ಸ್ವಲ್ಪ ಹಿಂಗೆ ಟರ್ನ್ ಮಾಡಿ ಸರ್. ಆ ಫೋಟೋ ಫೋಟೋ ಸ್ವಲ್ಪ ಟರ್ನ್ ಮಾಡಿ.
KARNATAKA PRADESH CONGRESS SAMITHI ಯಿಂದ ಈ ದಿನ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್ ಮೌನಾಚರಣೆ ಜೊತೆಗೆ ಶ್ರದ್ಧಾಂಜಲಿ ಸಭೆ. ಹೇಳಿ ಮೇಡಮ್.
ಅದು ಶ್ರದ್ಧಾಂಜಲಿ ಅನ್ನೋದಕ್ಕಿಂತ ಪ್ರತಿ ಮನೆಯಲ್ಲೂ ಕೂಡ ದುಃಖ ಜಾಸ್ತಿ ಇದೆ ಸರ್. ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಕಾಶ್ಮೀರಿ ಅನ್ನುವಂತ ಏನು ಒಂದು ಸ್ಥಳದಲ್ಲಿ ಆಗಿರುವಂತಹ ಘಟನೆ ಇಡೀ ದೇಶವನ್ನ ಬೆಚ್ಚಿ ಬೀಳಿಸುವಂತ ಕೆಲಸ ಆಗಿದೆ. ಈ ಘಟನೆ ನಿಜವಾಗ್ಲೂ ಯಾರು ಕೂಡ ಯಾರ ಮನೆ ಮನೆಗಳಲ್ಲೂ ಕೂಡ ಊಹಿಸಿರ್ಲಿಲ್ಲ, ಇಂಥ ಘಟನೆ ಆಗತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ ಕೂಡ. ಯಾಕಂದ್ರೆ ನಮ್ಮ ದೇಶದಲ್ಲಿ ಹೆಣ್ಮಕ್ಳ ಕುಂಕುಮವನ್ನ ಹಳಸಿರುವಂತಹ ಆ ಉಗ್ರಗಾಮಿಗಳನ್ನ ಯಾವತ್ತಿಗೂ ಕೂಡ ಬಿಡಬಾರ್ದು. ಅವ್ರನ್ನ ಯಾ ನಿಜವಾಗ್ಲೂ ಅವ್ರನ್ನ ಹೇಗೆ ಸಾಯಿಸ್ಬೇಕು ಅಂತಂದ್ರೆ, ನಿಜವಾಗ್ಲೂ ಮೋದಿಜಿ ಅವ್ರ ಮೇಲೆ ನನಗೆ ತುಂಬಾ ಅಪಾರವಾದ ನಂಬಿಕೆ ಇದೆ. ಯಾಕಂದ್ರೆ ಧರ್ಮ, ಜಾತಿ, ರಾಜಕೀಯ ಈ ವಿಷಯದಲ್ಲಿ ಮಾಡ್ಲೇಬಾರ್ದು. ಯಾಕಂದ್ರೆ ಕೇವಲ ನಮ್ಮ ಕರ್ನಾಟಕದ ಮೂರು ಕುಟುಂಬಗಳಷ್ಟೇ ಅಲ್ಲ, ಇವತ್ತು ಇಪ್ಪತ್ತೇಳು ಕುಟುಂಬಗಳು ಇವತ್ತು ನೋವನ್ನ ದುಃಖವನ್ನ ಅನುಭವಿಸ್ತಾ ಇದೆ. ಯಾಕೆಂದ್ರೆ ಅಮಾಯಕರು, ಅವ್ರಿಗೆ ಏನು ಗೊತ್ತಿಲ್ಲ ಪಾಪ. ಅಲ್ಲಿ ಹೋಗಿದ್ದಾರೆ ಅವರು, ಆ ಒಂದು ಎಂಜಾಯ್ಮೆಂಟ್ ಹೋಗಿದ್ದಾರೆ ಬಿಟ್ಟು ಅವ್ರಿಗೆ ಏನು ಗೊತ್ತಿಲ್ಲ. ಇವತ್ತು ನಮ್ಗೆ ಈ ಒಂದು ದುಃಖವನ್ನ ತಡಿಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ ಅಂದಾಗ ಆ ಕುಟುಂಬಗಳ ಮುಂದೆನೆ ಆ ಒಬ್ಬ ತಂದೆಯ ಮಗ, ತ- ತಂದೆ ಮುಂದೆನೆ ಮಗ, ಮಗನ ಮುಂದೆನೆ ತಂದೆಯನ್ನ ಕೊಲ್ತಾರೆ, ಹೆಂಡತಿಯ ಮುಂದೆನೆ ಗಂಡನನ್ನ ಕೊಲ್ತಾರೆ ಅಂದಾಗ ಎಷ್ಟು ನೋವಾಗತ್ತೆ, ಎಷ್ಟು ಬೇಸರ ಆಗತ್ತೆ. ಬಹಳಷ್ಟು ನನ್ ನಾ ನಾನು ಅಷ್ಟೇ ಅಲ್ಲ, ಇಡೀ ನನ್ನ ಕುಟುಂಬ ಕೂಡ ನೋವಲ್ಲಿದೆ. ಯಾಕಂದ್ರೆ ನಮ್ಗೊಂಥರ ಬೇಸರ ಆಗಿದೆ. ಈ ಕರ್ನಾಟಕದಲ್ಲಿ ಇಡೀ ಮನೆ ಮನೆಯಲ್ಲೂ ಕೂಡ ಈ ದುಃಖವನ್ನ ಎಲ್ಲರೂ ಕೂಡ ಪ್ರತಿ ಮನೆಯಲ್ಲೂ ಕೂಡ ಕಣ್ಣೀರಾಗ್ತಾ ಇದೀವಿ ಇವತ್ತು. ಯಾವುದೇ ಕಾರಣಕ್ಕೂ ಈ ಒಂದು ಸಂದರ್ಭದಲ್ಲಿ ಯಾವ್ದು ಯಾವುದೇ ಪಕ್ಷ ಆಗಿರ್ಲಿ, ಯಾವ ರಾಜಕೀಯ ದಯವಿಟ್ಟು ಮಾಡಬೇಡಿ, ಆಯ್ತಾ? ಇನ್ನೊಂದು, ಉಗ್ರಗಾಮಿಗಳಿಗೆ ಜಾತಿ ಭೇದ ಏನೂ ಇಲ್ಲ. ಇವತ್ತು ಇಷ್ಟು ಆ ಒಂದು ಕ್ರೂರವಾಗಿ ಅವರು ಹಣೆಗೆ ಗುಂಡಿಕ್ಕಿ ಕೊಲ್ತಾರೆ ಅಂದ್ರೆ, ನಾನು ಒಂದು ಸರ್ ಒಂದೇ ಒಂದು ಕ್ವಶನ್ ಕೇಳ್ತೀನಿ ಮೋದಿಜಿ ಅವ್ರಿಗೆ.
ಒಂದು ಸಣ್ಣ ಕಾಮನ್ ಸೆನ್ಸ್ ಇರ್ಲ್ವಾ? ಒಂದು ಸಣ್ಣ ಕಾಮನ್ ಸೆನ್ಸ್ ಏನಂದ್ರೆ, ಇವತ್ತು ಯಾವ್ದೇ ಒಂದು ಜಾತ್ರೆಗಳು ನಡಿಬಹುದು, ಯಾವ್ದೋ ಒಂದು ಸ್ಟ್ರೈಕ್ ಗಳು ನಡಿಬಹುದು, ಅಥವಾ ಬೇರೆ ಯಾವುದೇ ಒಂದು ಕಾರ್ಯಕ್ರಮಗಳು ನಡಿಬಹುದು. ಅಲ್ಲಿಗೆ ಅಟ್ಲೀಸ್ಟ್ ಕನಿಷ್ಠ ಅಂದ್ರೆ ಒಂದ್ ಇಬ್ರು ಮೂರ್ ಜನ ಕಾನ್ಸ್ಟೇಬಲ್ ಗಳನ್ನಾದ್ರೂ ಹಾಕ್ತಾರೆ ಅಲ್ಲಿಗೆ, ಆ ಒಂದು ಏರಿಯಾಗಳಿಗೆ ಹಾಕ್ತಾರೆ. ಅಲ್ಲಿ ಏನಾದ್ರು ಗಲಾಟೆಗಳಾಗ್ಬೋದು, ಗಲಭೆಗಳಾಗ್ಬೋದು, ಅಥವಾ ಅಲ್ಲಿ ಬಂದಿರೋರ್ಗೆ ಸಮಸ್ಯೆ ಆಗ್ಬೋದು ಅಂತ. ಆದ್ರೆ ಅಂತ ಒಂದು ಪ್ಲೇಸ್ಗೆ ಇವತ್ತು ಅಟ್ಲೀಸ್ಟ್ ಒಂದು ಸಣ್ಣ ಸೆಕ್ಯೂರಿಟಿ ಇರ್ಲಿಲ್ವಾ? ಯಾಕೆ ಸೆಕ್ಯೂರಿಟಿ ಅನ್ನೋದು ನೀವು ಕೊಡ್ಲಿಲ್ಲ? ಇದು ನಮ್ಗೆ ಅನುಮಾನವನ್ನ ಹುಟ್ಟಿಸ್ತಾ ಇದೆ. ಇದು ಇದು ಯಾರಿಗಾಗಿ ಮಾಡಿದ್ರಿ, ಯಾಕಾಗಿ ಮಾಡಿದ್ರಿ? ಆ ಬಡ ಕುಟುಂಬಗಳಿಗೆ ಆ ಒಂದು ಒಂದು ಖುಷಿಗಾಗಿ ಅರಸ್ಕೊಂಡು ಹೋಗಿದಂತ ಕುಟುಂಬಗಳ ಜೀವವನ್ನ ತೆಗೆದ್ರಲ್ಲ, ನಿಜವಾಗ್ಲೂ ನಿಮ್ಗೆ ಯಾರಿಗೂ ಒಳ್ಳೇದಲ್ಲ ಇದು, ಇಡೀ ಯಾರಿಗೂ ಒಳ್ಳೇದಲ್ಲ. ಆದ್ರೆ ಒಂದು ನಾನು ಹೇಳುವಂತದ್ದು ಇಷ್ಟೇ ಸರ್, ದೇಶ ಅಪಾಯದಲ್ಲಿದೆ, ಭಾರತ ಅಪಾಯದಲ್ಲಿದೆ ಅನ್ನೋದು ಗೊತ್ತಾಯ್ತು ಇವತ್ತು. ಪ್ರತಿ ಐಡಿಯಾಲಜಿ ಚೇಂಜ್ ಆಗ್ಬೇಕು. ಇನ್ನೂ ಕೂಡ ನೀವು ಹಿಂದಿನ ಐಡಿಯಾಲಜಿ ಇಟ್ಕೊಂಡು ಭಾರತದಲ್ಲಿ ನಾವು ಮುಂದುವರಿತಾ ಹೋಯ್ತು ಅಂದ್ರೆ ಆಗೋದಿಲ್ಲ. ಐಡಿಯಾಲಜಿ ಚೇಂಜ್ ಆಗ್ಬೇಕು ಮೋದಿಜಿ ಅವರೇ. ದಯಮಾಡಿ ಕೇವಲ ಮೀಡಿಯಾಗಳ ಮುಂದೆ ಹರ್ಚೋದು, ಮೀಡಿಯಾಗಳ ಮುಂದೆ ಹೇಳ್ಕೊಳ್ಳೋದು ಅಷ್ಟೇ ಅಲ್ಲ. ಇವತ್ತು ಈ ಕುಟುಂಬಗಳಿಗೆ ನೋವಾಯ್ತು. ಇವತ್ತು ಇಷ್ಟು ಕುಟುಂಬಗಳು, ನನ್ನ ಪ್ರಕಾರ ಇಪ್ಪತ್ತೇಳು ಕುಟುಂಬಗಳ ಒಂದು ಸಂಖ್ಯೆಯನ್ನ ಕೊಡ್ತೀರಿ, ಗೊತ್ತಿಲ್ಲ ಎಷ್ಟು ಕುಟುಂಬಗಳಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. ನನಗೆ ಭಯ ಹುಟ್ಟಿಸಿದೆ ನಿಜವಾಗ್ಲೂ. ಇವತ್ತು ನಮಗ್ ಭಯ ಹುಟ್ಟಿಸಿದೆ, ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇದೆ, ನಮ್ಗೆ ದುಃಖ ಆಗ್ತಾ ಇದೆ, ನಮ್ಗೆ ನೋವಾಗ್ತಾ ಇದೆ ಅಂದ್ರೆ ಇನ್ನ ಅಲ್ಲಿ ಮೂರು ದಿವಸ ಐದು ದಿವಸ ಮದುವೆ ಮಾಡ್ಕೊಂಡು ಬಂದಂತ ಆ ಒಂದು ಕುಟುಂಬಗಳು, ಆ ಹೆಣ್ಣು ಮಗಳು ಎಷ್ಟು ನೋವನ್ನ ಅನುಭವಿಸ್ತಾ ಇರ್ಬೋದು. ನಾವ್ ಒಂದೇ ಹೇಳುವಂತದ್ದು, ದೇಶ ಜಾಗತಿಕವಾಗಿ, ಆರ್ಥಿಕವಾಗಿ ಮತ್ತೆ ಸಮೃದ್ಧಿಯಾಗಿ ಶಾಂತಿಯುತವಾಗಿರ್ಬೇಕು ಅಂದ್ರೆ ಮೊದ್ಲು ದೇಶಕ್ಕಾಗಿ ನಾವು ಏನ್ ಮಾಡ್ ಭದ್ರತೆಯನ್ನ ಕಲ್ಪಿಸ್ಬೇಕು. ಆ ಭದ್ರತೆನೇ ಇಲ್ಲ ಅನ್ನೋದು ಇವಾಗ್ಲೇ ಗೊತ್ತಾಗ್ತಾ ಇದೆ. ಒಂದು ಸಣ್ಣ ಸೆಕ್ಯೂರಿಟಿ ಅಲ್ಲಿ ಇದ್ದಿದ್ರು ಕೂಡ ಇವತ್ತು ಇಡೀ ಅಷ್ಟು ಕುಟುಂಬಗಳು ಬದುಕ್ತಾ ಇದ್ವೇನೋ, ಅಟ್ಲೀಸ್ಟ್ ಏನಾದ್ರೂ ಒಂದು ಅವ್ರಿಗೆ ಹೆಲ್ಪ್ ಆಗ್ತಿತ್ತೇನೋ. ಇಲ್ಲಿ ಕೇವಲ ಆ ರಾಜಕೀಯವನ್ನ ತಂದು ಬಿಜೆಪಿ ಕಾಂಗ್ರೆಸ್ ಹಿಂದೂ ಮುಸ್ಲಿಂ ಅಂತ ದಯವಿಟ್ಟು ಮಾಡಬೇಡಿ, ಅದನ್ನ ದಯವಿಟ್ಟು ಮಾಡಬೇಡಿ. ಇವತ್ತು ಅಲ್ಲಿ ಸಮಸ್ಯೆ ಆದಾಗ ಮುಸ್ಲಿಂ ಯುವಕರು ಬಂದು ಅವರನ್ನ ರಕ್ಷಣೆ ಮಾಡಿದ್ದಾರೆ, ಅದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕು, ಆಯ್ತಾ? ಕೇವಲ ಹಿಂದೂ ಮುಸ್ಲಿಂ ಅಂತ ಗಲಾಟೆಯನ್ನ ಬಿಡಿ, ಅವೆಲ್ಲನ್ನು ತಲೆಗೆ ಹಚ್ಕೋಬೇಡಿ. ದೇಶ ಅಪಾಯದಲ್ಲಿದೆ. ಆ ಅಪಾಯದಲ್ಲಿರುವ ದೇಶವನ್ನ ನಮ್ಮ ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯದ, ಭಾರತದ ನಮ್ಮ ಹೆಣ್ಣುಮಕ್ಕಳ ಕುಂಕುಮವನ್ನ ಹಳಿಸಿದಂತ ಆ ಪಿಶಾಚಿಗಳನ್ನ ಖಂಡಿತ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ನೀವು ಯಾವುದೇ ಕಾರಣಕ್ಕೂ ಬಿಡ್ಕೂಡ್ದು ಕೂಡ. ಇಲ್ಲ ಅಂತಂದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ನೀವು ಕೂಡ ವಿಫಲರಾಗ್ತೀರಿ. ನೀವು ವಿಫಲ ಅಂತ ನಾವ್ ಅನ್ಕೋತೀವಿ, ನಿಜವಾಗ್ಲೂ ನೀವು ಕೂಡ ಗಟ್ಟಿ ಇಲ್ಲ ಅಂತ ನಾವ್ ಅನ್ಕೋತೀವಿ. ನಿಮ್ಮ ಮೇಲೆ ಅಪಾರವಾದ ನಂಬಿಕೆ ಇದೆ. ಇಡೀ ದೇಶ, ಇಡೀ ದೇಶದ ಬೇರೆ ಬೇರೆ ದೇಶಗಳು ಕೂಡ ಇವತ್ತು ಭಾರತಕ್ಕೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯದವರು ಕೂಡ ಇವತ್ತು ಭಾರತಕ್ಕೆ ಸಪೋರ್ಟ್ ಅನ್ನ, ಮೋದಿಜಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಅನ್ಯ ಪಕ್ಷಗಳು ಕೂಡ ಮೋದಿಜಿ ಅವರಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾಕಾಗಿ ಮಾಡ್ತಾ ಇದ್ದಾರೆ ಅವರು? ಏನಕ್ಕಾಗಿ ಮಾಡ್ತಾ ಇದ್ದಾರೆ? ದೇಶ ಸುಭದ್ರವಾಗಿರ್ಲಿ, ದೇಶ ಚೆನ್ನಾಗಿರ್ಲಿ. ಇವತ್ತು ನಮ್ ಖರ್ಗೆಜಿ ಅವರು ಒಂದು ಮಾತು ಹೇಳಿದ್ರು ಅವರು, ನಾವು ಈ ವಿಷ ವಿಚಾರದಲ್ಲಿ ನಿಮಗೆ ಸಪೋರ್ಟ್ ಅನ್ನ ಮಾಡ್ತೀವಿ, ನಿಮ್ಮ ಜೊತೆ ನಾವು ನಿಲ್ತೇವೆ, ಯಾವನ್ ಯಾರೇ ಆಗಿರ್ಲಿ ಉಗ್ರಗಾಮಿ ಅವನನ್ನ ಬಿಡಕೂಡ್ದು.
ಇದು ಈ ಕೃತ್ಯವನ್ನ ಮಾಡಿದಂತ ಯಾವುದೇ ಕಾರಣಕ್ಕೂ ಬಿಡ್ಕೂಡ್ದು ಅಂತ ಹೇಳಿದ್ದಾರೆ ಅಂತಾನೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಿಮ್ಗೆ ಮೋದಿಜಿ, ನಿಮಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಇಲ್ಲಿ ಎಲ್ಲರೂ ನಾವೆಲ್ಲ ಒಂದಾಗಿದ್ದೀವಿ. ದಯಮಾಡಿ ನಮ್ಮ ದೇಶಕ್ಕೆ ನುಸುಳುವಂತಹ ಇಂಥ ಉಗ್ರಗಾಮಿಗಳನ್ನ ಖಂಡಿತ ಬಿಡಬೇಡಿ, ನಿರ್ನಾಮ ಮಾಡಿ ಅಂತ ನಾನು ಕೇಳ್ಕೊತೀನಿ. ಕೊನೆಯದಾಗಿ ನಾನು ಹೇಳುವಂಥದ್ದು, ಇವತ್ತೇನು ಆ ಮೂರು ಕುಟುಂಬಗಳು ನೋವನ್ನು ಅನುಭವ ನೋವನ್ನ ಅನುಭವಿಸ್ತಾ ಇದ್ದಾರೆ, ಆ ಕುಟುಂಬಕ್ಕೆ ಭಗವಂತ ಆಮ್, ಧೈರ್ಯ ಕೊಡ್ಲಿ, ಶಕ್ತಿ ಕೊಡ್ಲಿ. ಆ, ಇನ್ನಷ್ಟು ಏನು ಹೇಳಕ್ಕಾಗಲ್ಲ, ಯಾಕಂದ್ರೆ ನಮಗೂ ಕೂಡ ಆ ನೋವು, ಆ ದುಃಖ ತುಂಬಾ ಜಾಸ್ತಿ ಇದೆ. ನನಗೆ ತುಂಬಾ ನನ್ಗೆ ಅಳುನೇ ಬಂತು ಆ ಒಂದು ಘಟನೆ ನೋಡುವಾಗ. ನಿನ್ನೆ ಆ ಅಂತ್ಯಕ್ರಿಯೆ ಆಗೋವರೆಗೂ ಆ ಟಿವಿ ಮುಂದೆ ನಾನು ಕುತ್ಕೊಂಡಿದ್ದಾಗ ಬಹಳಷ್ಟು ಅತ್ತಿದ್ದೀನಿ ನಾನು. ಹಾಗಾಗಿ ನಾವ್ ಎಷ್ಟೇ ಅವ್ರಿಗೆ ಧೈರ್ಯ ತುಂಬಿದ್ರು, ಎಷ್ಟೇ ಒಂದು ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಂಡ್ರು ಕೂಡ ಅವರು ಕೊನೆಯವರೆಗೂ ಕೂಡ ಆ ಘಟನೆಯನ್ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಅಂತ ಒಂದು ಘಟನೆಯನ್ನ ದೇವ್ರು ಕೊಟ್ಟಿದ್ದಾನೆ, ಅದನ್ನ ಮರೆಸುವಂತ ಶಕ್ತಿಯನ್ನು ಕೂಡ ಆ ಮೂರು ಕುಟುಂಬಗಳು ಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಸರ್.
ಮೇಡಮ್, ಈ ನಿಂತವರು ಎಲ್ಲೋ ಒಂದು ಕಡೆ ಕೇಕ್ ಕಟ್ ಮಾಡಿ ಸಂಭ್ರಮ ಸಂಭ್ರಮಿಸ್ತಾ ಇದ್ದಾರೆ. ಇದು ಬಹಳಷ್ಟು ಎದ್ದು ಕಾಣಿಸ್ತಾ ಇದೆ.
ಖಂಡಿತ ಸರ್. ನಾನು ಸರ್ ಸರ್ ನಾನು ಅದನ್ನೇ ಹೇಳುವಂತದ್ದು, ಇವತ್ತು ಯಾಕಾಗಿ ಕೇಕ್ ಕಟ್ ಮಾಡ್ತಾರೋ, ಯಾಕಾಗಿ ಏನ್ ಮಾಡ್ತಾರೋ ಅದು ಮೋದಿಜಿ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ.
ಕೇಕ್ ಕಟ್ ಮಾಡ್ತಾರೆ ನೋಡಿ.
ಯಾಕೆ ಕೇಕ್ ಕಟ್ ಮಾಡ್ತಾರೆ ಅವರು, ಯಾಕಾಗಿ ಮಾಡ್ತಾರೆ ಅಲ್ವಾ? ಇವತ್ತು ನಿಮ್ಗೆ ಒಂದು ಉದಾಹರಣೆ ಕೊಟ್ಟೆ, ಒಂದು ಸಣ್ಣ ಕಾರ್ಯಕ್ರಮ ಆದ್ರೂನು ಅಟ್ಲೀಸ್ಟ್ ನಮ್ಮ ಒಂದ್ ಎರಡು ಇಬ್ರು ಮೂರ್ ಜನ ಕಾನ್ಸ್ಟೇಬಲ್ಗಳನ್ನ ಅಲ್ಲಿ ಹಾಕ್ತಾ ಇದ್ರು. ಇವತ್ತು ಆ ಭದ್ರತಾ ವೈಫಲ್ಯವೇ ಇವತ್ತು ಇಷ್ಟು ಕುಟುಂಬಗಳು ಹಾಳಾಗೋದಿಕ್ಕೆ, ಇಷ್ಟು ಕುಟುಂಬಗಳಿಗೆ ನೋವು ಕೊಡೋದಕ್ಕೆ ಕಾರಣ ಆಗಿರುವಂತದ್ದು. ಇವತ್ತು ಕೇಕ್ ಕೊಟ್ಟು ಸಂಭ್ರಮ ಪಡ್ತಾ ಇದಾರಲ್ಲ, ಇದೇ ಕೇಕ್ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅನ್ನೋದನ್ನ ನಮ್ಮ ಮೋದಿಜಿ ಅವರು ಖಂಡಿತ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಕೇಕ್ ಇಂದ ಸಂದೇಶ ಅವರು ಕಳಿಸ್ತಾ ಇದಾರೆ ಅಂದ್ರೆ, ಇವತ್ತು ಭಾರತವನ್ನ ಬಿಟ್ಟು ನೀವು ಪಾಕಿಸ್ತಾನಿಗಳನ್ನು ಹೋಗಿ ಅಂತ ಅವರು ಸಂದೇಶ ಕೊಟ್ಟಿದ್ದಾರೆ. ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ಹೋಗಿ ಅಂತ ಸಂದೇಶ ಕೊಟ್ಟಿದ್ದಾರೆ. ಎಷ್ಟು ಜನ ಹೋಗ್ತಿದ್ದಾರೆ? ಗಡಿನಲ್ಲಿ ಏನಾದ್ರು ತೋರಿಸ್ತಾ ಇದ್ದಾರಾ ಮಾಧ್ಯಮಗಳಲ್ಲಿ? ಏನೂ ಇಲ್ಲ, ಆಯ್ತಾ? ಆಮೇಲೆ ಇನ್ನೊಂದು ಹೇಳಿದ್ರು, ಸಿಂಧೂ ನದಿಯ ನೀರನ್ನ ನಾವು ಅವ್ರಿಗೆ ನೀರು ಹೊರಿಲಿಕ್ಕೆ ಹೋಗ್ದಂಗೆ ನಾವು ಮಾಡ್ತೀವಿ ಅಂತ. ಇಲ್ಲಿ ತೋರಿಸ್ತಾ ಇದ್ದಾರೆ, ಎಲ್ಲಿ ನಡೀತಾ ಇದೆ? ನೀವು ಕೇವಲ ಮಾಧ್ಯಮಗಳಲ್ಲಿ ನೀವು ಹೇಳುವಂತದನ್ನ, ಭರವಸೆ ಕೊಡುವಂತದನ್ನ, ಹರ್ಚಾಡೋದನ್ನ ಬಿಟ್ಟು ನೀವೇನ್ ಮಾಡ್ಬೇಕು? ನಿಜವಾದ ಒಂದು ಆ ಕೆಲಸವನ್ನ, ದೇಶಕ್ಕೆ ಭದ್ರತೆಯನ್ನ, ದೇಶವನ್ನ ಕಾಪಾಡುವಂತ ಕೆಲಸ ನೀವು ಮಾಡ್ತೀರಾ ಅನ್ನೋ ನಂಬಿಕೆ ನನ್ಗೆ ಅಪಾರವಾದ ನಂಬಿಕೆ ಇದೆ ಸರ್. ಧನ್ಯವಾದ.
ಎಲ್ಲರೂ ಸಾವಧಾನವಾಗಿರ್ರಿ, ಒಬ್ರನ್ನೊಬ್ರು ತಳ್ಳಕ್ ಹೋಗ್ಬೇಡಿ.
ಒಳ್ಳೆ ವಾಕ್ ಇದು, ಯಾವ ಒಳ್ಳೆ ವಾಕು.